ಹಾಯ್ ಫ್ರೆಂಡ್ಸ್, ಇದು ಕಾಂಜಿಕೆರೆ, ಏನದು?
ಕಾರಂಜಿ ಕೆರೆ.
ಕಾರಂಜಿ ಕೆರೆ ಅಂತ ಮೈಸೂರ ಹತ್ರ one of the best boating place ಅಂತಾನೆ ಹೇಳ್ಬೋದು.
ಹೇಳ್ರಿ, ಸುಳ್ಳು ಹೇಳಕ್ ಹೋಗ್ಬೇಡಿ.
ಬಂದು ಒಂದ್ಸಲ ವಿಸಿಟ್ ಮಾಡಿ. ಇಲ್ಲಿ ನಾನು ಮತ್ತೆ ನನ್ನ ಫ್ರೆಂಡ್ಸ್ ಹೋಯ್ತಾ ಇದೀವಿ, ಫ್ರೆಂಡು.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ ಪ್ಲೀಸ್.
ಇಬ್ರೇ. ಒಳ್ಳೆ ಸಖತ್ತಿದೆ ಮಜಾ.
ಅವ್ರು ಯಾವ ಟೈಮಲ್ಲಿ ಏನು ಮಾತಾಡ್ತಾರೋ ಅವ್ರಿಗೆ ಜ್ಞಾನನೇ ಇಲ್ಲ ಅವ್ರಿಗೆ. ಅವ್ರ ಮಾತಿಗೆ ನಮಗೆ ಸಾಧ್ಯನಾ? ಆಮೇಲೆ ಇದು ಆಗಕ್ಕೆ ಸಾಧ್ಯನಾ? ಅವ್ರ ಮಾತು ಬಿಟ್ಟಾಕಿ ಏನಕ್ಕೆ ಮಾತಾಡ್ತಾರೆ?
ಅದೇ ಬೋಟಲ್ಲಿ ಹೇಳಿದ್ದೆ ಅಂತ ನಾನು.
ಹ್ಞೂ ಹ್ಞೂ ಏ, ಆ ಬೋಟಿಂಗ್ ಚೆನ್ನಾಗಿಲ್ಲ ಗುರು.
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಗಬೇಡಿ, ನಮ್ಮನ್ನ ಕೆಣಗಬೇಡಿ.
ಗುರು ಕಟ್ಟಡಿ. ನಾವು ನೋಡಿ ಫ್ರೆಂಡ್ಸ್, ಯಾರು ಬಂದಿಲ್ಲ ಇಷ್ಟು ಹತ್ರ, ಇಷ್ಟು ದೂರ ನಾವು ಬಂದಿದ್ದೀವಿ. ಹೆಂಗಿದೆ? One of the best friends, ಈ ಫೀಲ್ ಬೇರೆ. ಬನ್ನಿ ಫ್ರೆಂಡ್ಸ್, ಒಂದ್ಸಲ ವಿಸಿಟ್ ಮಾಡ್ಬಿಟ್ಟು ಹೋಗಿ ಕಾರಂಜಿ ಕೆರೆ, ಮೈಸೂರ್ ಹತ್ರ.
ಫ್ಲಾಗಿಂದ ಒಳಗೆ ಬರ್ತೀನಿ ನೋಡಿ ಈಗ.
ಉಯ್, ನೀನು ಆಟ ಗುರು, ನನಗಲ್ಲಿ
ನೋಡಕ್ ಸ್ವಲ್ಪ ಸೈಲೆಂಟ್ ಆಗಿ ಕಾಣಿಸ್ತಾರೆ, ಬಟ್ ತಕ್ಕದ್ ಗೋಳಿಕತ್ತಾರೆ ನಮ್ಮನ್ನ, ತುಂಬಾ ಗೋಳಿಕೊಂಡಿದ್ದಾರೆ.
ಭಯ ಜೀವನದ ಮೇಲೆ. ಕ್ರಾಸ್ ಹೊಡಿಯೋ.
ನೀನು ಮಿಕ್ಕಂಡಿರಪ್ಪ ನೀನು.
ಫ್ರೆಂಡ್ಸ್, ಇವನ್ ಜೊತೆ ಬಂದ್ರೆ ಜೀವ ಮಾತ್ರ ಬಾಯ್ ಬೀಜ ಬಾಯಿಗೆ ಬರ್ಸ್ತಾನೆ.
ಏನು ಅದೇ ತಮಾಷೆ.
ಮೀಟರ್ ಬೇಕು, ಮೀಟರ್ ಮೀಟರ್.
ನೋಡಿ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲ ವಿಸಿಟ್ ಮಾಡಿದ್ದಾರೆ, ತುಂಬ ಸಖತ್ತಾಗಿದೆ ಪ್ಲೇಸು.
ಇದೆಲ್ಲ ಕಲ್ಪನೆಯಲ್ಲೇ ಇರ್ಲಿ, ಆ ಕಲ್ಪನೆಯಲ್ಲಿ ಇದ್ದಷ್ಟು ಮಜಾ.
ಬಂದು ವಿಸಿಟ್ ಮಾಡಿ. ಎಲ್ಲೆಲ್ಲ ಹೋಯ್ತೀರಾ ಜೀವನದಲ್ಲಿ, BP sugar ಬರೋಕ್ಕೆ ಮುಂಚೆ ಒಂದ್ಸಲ ಬಂದು ಹೊಂಟೋಗಿ ಈ ಜಾಗಕ್ಕೆ.
ಅಲ್ಲಿ ಪಕ್ಷಿಗಳವೆ.
ಬಾ ಹೋಯ್, ಜಲ್ದಿ ನಡಿ. ಕ್ರಾಸ್ ಹೊಡಿಲ್ಲ, ಎಲ್ಲಿ ನೋಡಿತಿದ್ಯಾ?
ಇವೆಲ್ಲ ಮಾಮೂಲು. ಕಂಟ್ರೋಲ್ ಕಂಟ್ರೋಲ್, ಸಮಾಧಾನ.
ಓಯ್, ಅಲ್ಲಿ ಲೋ ಮೊಸಳೆ ಗಿಸಳೆ ಇದ್ದಾವ ಕಂಡ, ಕಚ್ಬಿಡ್ತವೆ.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಲೋ ಅಣ್ಣ ಬಾ ಅಂದ ಜಲ್ದಿ, ನಾವು ನೋಡ್ರೆ ಆಟ ಆಡ್ತಾ ಕೂತಾವಿ.
7:23 ಸಿಗತ್ತೆ, 4:24.
17ಕ್ಕೆ ತಗೊಂಡ 27ಕ್ಕೆ ಬರ್ಬೇಕು ತಾನೆ.
What nonsense it is. What nonsense.
ಮಾತ್ರ ಮಸ್ತ್ ಪ್ಲೇಸ್. ಕಾಲು ನೋವು ಬಂದ್ಬಿಡ್ತಾವಲ್ಲ ನಿಜ ಲೋ. ಅಲ್ಲಿ ಬಾತುಕೋಳಿಗಳವೆ ಫ್ರೆಂಡ್ಸ್ ನೋಡಿ, ಅಲ್ಲಲ್ಲೇ ಬರ್ಡ್ಸು ವಿಸಿಟ್ ಮಾಡ್ಬೋದು, ಇಲ್ಲೇ ಹತ್ರ ಇದೆ.
ತುಂಬ thanks, ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ ನನಗೆ, ಏನು ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ.